ತೋಟಗಳೆಲ್ಲ ಜಲಾವೃತವಾಗಿದೆ. ಈ ಹೊಲದಲ್ಲಿರೋ ಬೆಳೆ ಯಾವ್ದಿರ್ಬೋದು? ನೋಡಕ್ಕೆ ಹೆಂಗೆ ಕಾಣ್ತಿದೆ. ಇದರಲ್ಲಿ ಹಾಕಿರೋದು ರಾಗಿ ಬೆಳೆ. ರಾಗಿಗಿಂತ ಜಾಸ್ತಿ ಅಣ್ಣೆ ಬೆಳೆನೇ ಆಗೋಗಿದೆ. ಅಣ್ಣೆ ಹೂವೇ ಕಾಣಿಸ್ತಾ ಇದೆ ಹೊರತು ರಾಗಿ ತೆನೆ ಮಾತ್ರ ಕಾಣಿಸ್ತಾ ಇಲ್ಲ. ಅಣ್ಣೆ ಹೂವಿನ ಬೆಳೆ.
ಒಳ್ಳೆ ಮಳೆ ಆಗ್ತಿದೆ. ಹ್ಞೂ ಸೋರೆ ಗಿಡದ ಸೋರೆ ಗಿಡದ ಕೂಳೆ ಯಾವ ರೇಂಜಿಗಾಗಿದೆ ನೋಡಿ. ಮಳೆ ಪ್ರಭಾವ ಒಣಗಕ್ಕೆ ಬಿಡ್ದಲೇ ರೋಡ್ ಹೊಡೆದು ಹಿಂದಿಂದನೇ ಮಳೆ ಹೊಡೆದು ಅದ್ರ ಗುರ್ತೇ ಇಲ್ದಂಗೆ ಮಾಡಾಕಿದೆ. ಎಲ್ಲ ನೀಟಾಗಿ ಕೊಳ್ತೋಗುತ್ತೆ ಇವಾಗ. ಇದು ನಾವು ತೋಟಕ್ಕೆ ಹೋಗೋ ದಾರಿ. ಸೊ ವಿಡಿಯೋ ನೋಡ್ತಾ ಇರೋರಿಗೆ ಒಂದು ರಿಕ್ವೆಸ್ಟು, ಮೊದಲನೇ ಬಾರಿ ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವಿಲೇಜ್ ಲೈಫ್ ಸ್ಟೈಲ್ ನನಗೆ ಇಷ್ಟ ಅನ್ನೋರು ಲೈಕ್ ಮಾಡಿ. ಇನ್ನೊಂದು ಎರಡು ತಿಂಗಳು ಉಕ್ಕೆ ಗಿಕ್ಕೆ ಏನೂ ಹೊಡಿಬಾರ್ದು, ಆ ರೇಂಜಿಗೆ ನೆಲ ಶೀತ ಆಗೈತೆ. ಈ ಹೊಲದಲ್ಲಿ ಅದೇನಂದರೆ ಇದೆ ಸುಂಕಿನ ಹುಲ್ಲು. ಹೊಲ ಹೊಲ ಏನಾದರೂ ಕೈಲಿ ಕುಯ್ಸಿದ್ರೆ ಅವ್ರ ಕೈ ಕುಯ್ಕೊಂಡು ಹೋಗುತ್ತೆ. ಇಷ್ಟೊಂದು ಮಳೆ ಆಗ್ತಾ ಇರೋದು ಅನುಕೂಲ. ಒಂದು ಅನಾನುಕೂಲ ಏನಾಗ್ತಿತ್ತು ಇಷ್ಟು ಜೋರಾಗಿ ಬಂದಿದ್ರೆ ಅಂದರೆ, ರಾಗಿ ತೆನೆಗಳು ಇನ್ನೂ ಬಂದಿಲ್ಲ, ಇನ್ನೂ ಎಳೆದು, ಹಾಗಾಗಿ ಬಚಾವು. ಇನ್ ಕೇಸ್ ಏನಾದರೂ ಮುಂಗಂಟು ರಾಗಿ ಹಾಕಿ ಟೈಮಲ್ಲಿ ರಾಗಿ ಬಂದಿದ್ದರೆ ಒನ್ ಟು ಡಬಲ್ ರಾಗಿ ಆಗ್ತಿತ್ತು ತೆನೆ ಮೇಲೇ. ಮೊಳಕೆ ಬಂದು ಮತ್ತೆ ಅದೇ ರಾಗಿ ತೆನೆಯಿಂದ ಇನ್ನೊಂದು ಬ್ಯಾಚ್ ರಾಗಿ ಬೆಳ್ಕೊಬೋದಿತ್ತು. ಅಷ್ಟು ಮಳೆ ಆಗ್ತಿದೆ.
ಸುಂಕ್ನಲ್ಲಿ ಮಾತ್ರ ಭರ್ಜರಿಯಾಗಿದೆ ರಾಗಿ ಹೊಲದಲ್ಲಿ. ಇದು ಯಾವ ಕಡ್ಡಿ ಇದಿದೆಯಲ್ಲ, ಇದು ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. I think ಸಜ್ಜೆ ಗಿಡ ಅನಿಸುತ್ತೆ, ನನಗೆ ಸರಿಯಾಗಿ ಗೊತ್ತಿಲ್ಲ, ಸಜ್ಜೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಕಾಣಿಸ್ತಾ ಇದೆಯಾ ಇದು ತೆನೆ ಇದೆಯಲ್ಲ. ಅಲ್ಜೋಳ ಹಾಕೋರು ಸಖತ್ತಾಗಿ ಈ ಕಡೆ ಎಲ್ಲ ಬರೋಕ್ಕೆ ಭಯ ಆಗ್ತಿತ್ತು ಅಲ್ಜೋಳ ಹಾಕಿದ ಸೀಸನಲ್ಲಿ. ಅಲ್ಜೋಳ ನಮ್ಮೂರಲ್ಲಿ ಅಡ್ರೆಸ್ ಇಲ್ದಂಗೆ ಹೋಗ್ಬಿಟ್ಟೈತೆ, because ಹಂದಿ ಕಾಟ, ಹೆವಿ ಹಂದಿ. ಅಲ್ಜೋಳ ಹಾಕಿದರೆ ಅದನ್ನು ತಿನ್ನೋಕ್ಕೆ ಹಾಕಿದ್ದಾರೆ ಅನ್ನೋ ರೇಂಜ್ ಖಾಲಿ ಮಾಡ್ತವೆ. ಹಾಗಾಗಿ ಅಲ್ಜೋಳ ನಮ್ಮೂರಲ್ಲಿ ಅಡ್ರೆಸ್ ಇಲ್ದಂಗೆ ಹೋಗ್ಬಿಟ್ಟೈತೆ. ಈಗ ಯಾರೂ ಹಾಕೋದೇ ಇಲ್ಲ. ಹಾಕಿದ್ರೂ ತೆನೆ ಬರೋದಕ್ಕೂ ಮೊದಲೇ ಸೈಲೇಜ್ ಮೇವಿಗೆ ಕೊಟ್ಬಿಡ್ತಾರೆ. ಸೊ ಆಪೋಸಿಟ್ ಆಪೋಸಿಟ್ ಹೊಲಗಳು. ಇದರಲ್ಲಿ ಎಂಥವಲ್ಲ ಸುಂಕನಲ್ಲೂ ಜಾಸ್ತಿ, ಅದೇ ಅಪೋಸಿಟ್ ಹೊಲದಲ್ಲಿ ರಾಗಿ ಗಿಡ, ಅಡ್ಡೆ ಗಿಡ, ಸಜ್ಜೆ ಇದು ಇದೆ, ಸುಂಕನಲ್ಲೂ ಇದೆ, ಭಯಂಕರ ಇದೆ. ರಾಗಿಗಿಂತ ಹೆಚ್ಚಾಗಿ ಅದೇ ಬಂದೈತೆ. ಸೊ ಬೆಳಗ್ಗೆ ಬೆಳಗ್ಗೆನೆ ಏನಿದು ಹೊಲದ ಕಡೆ ವಿಡಿಯೋ ಮಾಡೋಕ್ಕೋಗಿದ್ದಾರೆ ಅನ್ಕೋಬೇಡಿ. ಸೊ ದೀಪಾವಳಿ ಎರಡನೇ ದಿನ, ನಿನ್ನೆ ಇಡೀ ದಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಹೂವಿನ ಹೂವು ಕುಯ್ತಾ ಇದ್ವಿ ಬೆಳಗ್ಗೆ ಎದ್ದು, ಅದು ಇದು ಸ್ವಲ್ಪ ಕೆಲಸ ಇತ್ತು, ಪೂಜೆ ಸೋಮವಾರ, ಹಾಗಾಗಿ ಅದು ಇದು ಮಾಡ್ಕೊಂಡು ಕೂತ್ಕೊಂಡು ವಿಡಿಯೋ ಯಾವುದು ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಮಧ್ಯಾಹ್ನಕ್ಕೆ ಮೊದಲೇ ಮಳೆ ಬರುತ್ತೆ, ಅಷ್ಟರೊಳಗಡೆ ಹೂ ಕುಯ್ಕೊಂಡು ಮನೆಗೆ ಹೋಗೋಣ ಅಂಥೇಳಿ ಬೆಳಗ್ಗೆನೇ ಹೊಲದ ಹತ್ರ ಬಂದೆ. ಆ್ಯಕ್ಚುಲಿ ನಾನು ಬಂದಿದ್ದು ಲೇಟು, ಹೂ ಕುಯ್ಯೋಕ್ಕೆ ಆಳು ಮತ್ತು ನಮ್ಮ ಮನೆಯವ್ರು ಬಂದಿದ್ದರು, ಅವ್ರು ಕುಯ್ತಾ ಇದ್ದಾರೆ. ನಾನು ಸ್ವಲ್ಪ ಮನೇಲಿ ಕೆಲಸ ಮುಗಿಸಿ, ನಮ್ಮನೆ ಪಾಪಣಿ ಇದ್ದಾಳಲ್ಲ ಕರು, ಅದನ್ನೆಲ್ಲ ಅದಕ್ಕೆಲ್ಲ ಫೀಡಿಂಗ್ ಮಾಡಿ ನಾನು ಇವಾಗ ಹೊಲದ ಹತ್ರ ಬರ್ತಾ ಇದ್ದೀನಿ. ಅಲ್ಲಿ ಕುಯ್ತಾ ಇದ್ದಾರೆ ನೋಡಿ ಇಬ್ಬರು. ವಾತಾವರಣ ತಣ್ಣಗಿರೋದಕ್ಕೆ, ಸೈಲೆಂಟಾಗಿರೋದಕ್ಕೆ ನವಿಲು ಕೂಗ್ತಾ ಇರೋದು ಎಷ್ಟು ಚೆನ್ನಾಗಿ ಕೇಳಿಸ್ತೈತೆ ಅಲ್ವಾ?
ಮಳೆ ಬಂದು ಅರ್ಧ ಗಂಟೆ ಒಂದು ಗಂಟೆಗೆಲ್ಲ ನೀರು ಕುಡ್ಕೊ ಬರ್ತಿತ್ತು ನೆಲ. ಈ ಬಾರಿ ಕಂಟಿನ್ಯೂಸ್ ಮೂರು ದಿವಸದಿಂದ ಮಳೆ ಇರೋದ್ರಿಂದ ಎಲ್ಲ ಹೊಲಗಳು ಸಿಕ್ಕಾಪಟ್ಟೆ ತ್ಯಾವ. ಎಸ್ಪೆಷಲಿ ಎರೆನೆಲ ಆಗಿರೋದ್ರಿಂದ ಎಲ್ಲಿ ಜಾರುಬಂಡೆ ಆಡ್ತೀವಿ ಅನ್ನೋದೇ ಗೊತ್ತಾಗಲ್ಲ ಹುಷಾರ ಹೋಗ್ತಾ ಹೋದರೆ. ಸೊ ಇನ್ನೊಂದು ಒಳ್ಳೆಯ ವಿಚಾರ ಏನಂದರೆ, ನಮ್ಮೂರ ಕೆರೆ ಕೋಡಿ ಬಿದ್ದು ಹಳ್ಳ ಬರ್ತಿದೆ. ಸೊ ಈ ವರ್ಷ ಬೋರ್ವೆಲ್ ಚೆನ್ನಾಗಿ ಓಡುತ್ತೆ ಅನ್ನೋ ಧೈರ್ಯ, ನಿಂತೋಗುತ್ತೆ ಅನ್ನೋ ಭಯ ಇಲ್ಲ, ಡೌನ್ ಆಗುತ್ತೆ ಅನ್ನೋ ಭಯ ಇಲ್ಲ, ಗ್ಯಾಪ್ ಹೊಡೆಯುತ್ತೆ ಅಂತ ಹೆದ್ರಂಗಿಲ್ಲ.
ಫೋನ್ ಫೋನ್ ತಗೊಂಡೋಗ್ಲಿಲ್ವಾ? ಫೋನ್ ಇತ್ತಲ್ಲಿ ತಗೊಂಡೋಗ್ತಾನೆ.
ಒಂದು ಮುಂಬಲ್ಲೇ ಕೊಯ್ದು ಹೂವನ್ನ ಒಣಹಾಕಿದ್ದಾರೆ. ನೆಕ್ಸ್ಟ್ ಮುಂಬೆ ನಾವು ಇಟ್ಕೋಬೇಕು. ಒಂದು ಮುಂಬ್ ಬರ್ತೀರಾ? ಎರಡು ಮುಂಬು.
ಹ್ಞೂ, ಹಿಂಗ್ ಹೋಗಿ ಹಂಗ್ ಬಂದು ಹಿಂಗ್ ಹೋಗ್ತೀನಿ.
ಶೀಲ ನನಗೆ.
ಅಷ್ಟಕ್ಕೆಲ್ಲ ಮಿಕ್ಸ್ ಸಿಕ್ಬೇಕ.
ಅಯ್ಯಪ್ಪ, ತೊಗರಿ ಗಿಡ ಎಲ್ಲ ಬರ್ತಾ ಇದೆ.
ಅಂತ ಮನೆ ಮೇಲೆ ಹಾಕು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you, bye.
ಏನು ಹೋಗ್ತೀಯ ಬಾ ಸುಮ್ಮನೆ.